ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಭಿವ್ಯಕ್ತಿ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ಮರಿದಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸ್ಟೋರಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಹೇಗೆ ಈ ಯೂಟ್ಯೂಬ್ಗೆ ಹೊಸದಾಗಿ ಬಂದಿದ್ದೀವೋ ಅದೇ ಥರ ಹೊಸದಾಗಿ ಬಂದಿರೋ ಮತ್ತೊಬ್ಬ ನ್ಯೂ ಯೂಟ್ಯೂಬರ್ನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಕಥೆಗೂಡು ಅಂತ ಚಾನಲ್ ನೇಮು, ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಇವರು ಕೂಡ ತುಂಬ ಚೆನ್ನಾಗಿ ಸ್ಟೋರಿಗಳನ್ನ ಹಾಕ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೇಳಿ, ಸಬ್ಸ್ಕ್ರೈಬ್ ಆಗಿ ಹೊಸಬರಿಗೆ ಪ್ರೋತ್ಸಾಹ ಕೊಡಿ. ಇವತ್ತು ನಾನೊಂದು ಚಿಕ್ಕ ಕಥೆನ ತೊಗೊಂಡು ಬಂದಿದ್ದೀವಿ, ಆಕರ್ಷಣೆ ಅಂತ ಅಂದ್ಬಿಟ್ಟು. ಹದಿಹರೆಯದಲ್ಲಿ ಆಕರ್ಷಣೆಗೆ ಒಳಗಾದ ಒಂದು ಹೆಣ್ಣು ಏನಾಗುತ್ತೆ ಅಂತ ಒಂದು ಚಿಕ್ಕ ಕತೆ, ಒಂದೇ ಅಧ್ಯಾಯ ಇರೋದು. ಓಕೆ, ಇನ್ನು ಕತೆಗೆ ಬರೋಣ. ಶಿವಪುರ ಮಲೆನಾಡಿಗೆ ಸೇರಿದ ಪುಟ್ಟ ಹಳ್ಳಿ. ಗುಡ್ಡಗಾಡು ಪ್ರದೇಶ ಎನ್ನುವುದಕ್ಕಿಂತ ಏಳುನೂರು ಎಕರೆ ಇರುವ ಗ್ರೀನ್ ಗ್ರಾಸ್ ಕಾಫಿ ಎಸ್ಟೇಟಿನಿಂದ ಹೊರಭಾಗಕ್ಕೆ ಇರುವುದರಿಂದ ಜನಸಂಪರ್ ಜನಸಂಪರ್ಕ ಹಾಗೂ ನಗರ ಪ್ರದೇಶಕ್ಕೆ ಸಂಪರ್ಕವಿಲ್ಲದ ಹಳ್ಳಿ ಎಂದೇ ಹೇಳಬಹುದು. ಶಿವಪುರದ ಹಳ್ಳಿಗರಲ್ಲಿ ಭಾಗಶಃ ಎಲ್ಲರೂ ಗ್ರೀನ್ ಗ್ರಾಸ್ ಎಸ್ಟೇಟಿನಲ್ಲಿ ಉದ್ಯೋಗ ಮಾಡುವವರು. ಮಿಕ್ಕ ಕೆಲವರು ವ್ಯವಸಾಯ ಮಾಡುವವರು. ಪೇಟೆಗೆ ಹೋಗಬೇಕೆಂದರೆ ಹಳ್ಳಿಗರಿಗೆ ಎಸ್ಟೇಟಿನ ಜೀಪುಗಳೇ ಆಧಾರ. ಎಸ್ಟೇಟಿನ ಓನರ್ ತಮ್ಮಯ್ಯ ಶೆಟ್ಟರು ಆಸ್ತಿಯಲ್ಲಷ್ಟೇ ಅಲ್ಲ, ಗುಣದಲ್ಲೂ ಕೂಡ ಶ್ರೀಮಂತರು. ಪ್ರೀತಿಯ ಮಡದಿ ಅಕಾಲ ಮರಣವನ್ನಪ್ಪಿದ ಮೇಲೆ ಇದ್ದೊಬ್ಬ ಮಗ ಪ್ರಥಮ್ ಹಾಗೂ ಎಸ್ಟೇಟ್, ಎಸ್ಟೇಟಿನ ಕೆಲಸಗಾರರೇ ಅವರ ಜೀವನವಾಗಿದ್ದರು. ಕೆಲಸಗಾರರನ್ನು ಎಂದೂ ಕೆಲಸಗಾರರಂತೆ ಕಾಣದೆ ತಮ್ಮ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದರು. ಶಿವಯ್ಯ ಗ್ರೀನ್ ಗ್ರಾಸ್ ಎಸ್ಟೇಟಿನ ಗುಮಾಸ್ತ, ಮಡದಿ ಕಸ್ತೂರಿ ಹಾಗೂ ಏಕೈಕ ಮುದ್ದಿನ ಮಗಳು ಋತು ಇರುವ ಸುಖಿ ಮಧ್ಯಮ ಕುಟುಂಬ. ಅದೊಂದು ಬುಧವಾರ ಪೇಟೆಗೆ ಸಂತೆಗೆಂದು ಮಡದಿ ಕಸ್ತೂರಿ ಹಾಗೂ ಇನ್ನೂ ಕೆಲವು ಕೆರಸ್ ಕೆಲಸಗಾರರೊಂದಿಗೆ ಎಸ್ಟೇಟಿನ ಜೀಪಿನಲ್ಲಿ ಹೋಗಿ ಹಿಂದಿರುಗುವಾಗ ಜಿಟಿಮಳೆಯಲ್ಲಿ ಎಸ್ಟೇಟಿನ ಕಾಲುದಾರಿಯಲ್ಲಿ ಜೀಪು ಚಲಾಯಿಸುವಾಗ ಆಯತಪ್ಪಿ ಜೀಪು ಪಕ್ಕದಲ್ಲೇ ಎಸ್ಟೇಟಿನ ಬಲಬದಿಗೆ ಮೂರುರುಳು ಉರುಳಿತು. ಬಿದ್ದ ರಭಸಕ್ಕೆ ಜೀಪಿನಲ್ಲಿ ಇದ್ದವರಲ್ಲಿ ಶಿವಯ್ಯನ ಮಡದಿ ಕಸ್ತೂರಿ ಸ್ಥಳದಲ್ಲೇ ಮೃತಪಟ್ಟರೆ, ಶಿವಯ್ಯನೂ ಸೇರಿ ಮಿಕ್ಕ ಐದಾರು ಜನಕ್ಕೆ ದೊಡ್ಡ ಪೆಟ್ಟುಗಳಾಗಿ ಆಸ್ಪತ್ರೆಗೆ ಸಾಗಿಸಲಾಯಿತು. ದುರದೃಷ್ಟವಶಾತ್ ಶಿವಯ್ಯ ತನ್ನ ಮಡದಿಯ ಜೊತೆಗೆ ತನ್ನೆರಡು ಕಾಲುಗಳನ್ನೂ ಕಳೆದುಕೊಳ್ಳಬೇಕಾಯಿತು. ದುರಂತ ನಡೆದಾಗ ಋತುಗೆ ಆಗಿನ್ನೂ ಇಪ್ಪತ್ತೊಂದರ ತುಂಬು ಪ್ರಾಯ. ವಿದ್ಯಾಭ್ಯಾಸಕ್ಕಾಗಿ ರಾಷ್ಟ್ರ ರಾಜಧಾನಿಯಲ್ಲಿದ್ದ ಮಗನನ್ನು ಕರೆತರಲು ದೆಹಲಿಗೋಗಿದ್ದ ಶೆಟ್ಟರು ದುರ್ವಾರ್ತೆ ತಿಳಿಯುತ್ತಲೇ ಮಗನನ್ನು ಕರೆದುಕೊಂಡು ದೌಡಾಯಿಸಿ ಬಂದರು. ಅಷ್ಟರಲ್ಲಾಗಲೇ ಶಿವಯ್ಯ ಮತ್ತಿತರರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರು. ಶೆಟ್ಟರೇ ಖುದ್ದಾಗಿ ಮಗನನ್ನು ಕರೆದುಕೊಂಡು ಎಲ್ಲರ ಮನೆಗಳಿಗೂ ಭೇಟಿಯಿತ್ತು ನಿಮ್ಮ ಸಹಾಯಕ್ಕಾಗಿ ನಾವಿರುವುದಾಗಿ ಅಭಯವಿತ್ತು ಕೊನೆಯದಾಗಿ ಶಿವಯ್ಯನ ಮನೆಗೆ ಬಂದರು. ಅಸಹಾಯಕನಾಗಿ ಅಲ್ಲಲ್ಲಿ ತೇಪೆ ಹಾಕಿದ್ದ ಅರಕು ಕಂಬಳಿಯೊದ್ದು ಮಂಚದ ಮೇಲೆ ಮಲಗಿದ್ದ ಶಿವಯ್ಯನ ಪಕ್ಕ ಕೂರುತ್ತಲೇ ಶೆಟ್ಟರು, ನಡುಮನೆಯ ಸುತ್ತ ಕಣ್ಣಾಡಿಸಿದರು. ಎಸ್ಟೇಟಿನ ಗುಲಾಮ ಗುಮಾಸ್ತನಾಗಿದ್ದ ಶಿವಯ್ಯ ಮನಸ್ಸು ಮಾಡಿದ್ದರೆ ಲಕ್ಷಾಂತರ ರೂಪಾಯಿ ಹಣ ಮಾಡಿಕೊಳ್ಳಬಹುದಿತ್ತು. ಆದರೆ ಸ್ವಾಮಿನಿಷ್ಠೆಯಿಂದ ತಾನು ಕೊಟ್ಟಷ್ಟೇ ಸಂಬಳಕ್ಕೆ ನಿಷ್ಠೆಯಿಂದ ದುಡಿಯುತ್ತಾ ಮನೆ ನಡೆಸಲು ಹರಸಾಹಸ ಪಡುತ್ತಿದ್ದಾನೆ ಎಂಬುದನ್ನು ಮನೆಯೇ ಸಾರಿ ಸಾರಿ ಹೇಳುತ್ತಿತ್ತು. ಖುದ್ದು ಮನೆ ಬಾಗಿಲಿಗೆ ಬಂದ ದಣಿಗಳನ್ನು ನೋಡಿ ಸಂತೋಷದಿಂದ ಎದ್ದು ಕೂರಲು ಪ್ರಯತ್ನಿಸಿದನಾದರೂ ತುಂಡಾದ ಅವನ ಕಾಲುಗಳು ಸ್ಪಂದಿಸದೆ ಹಾಗೆ ಮಲಗಿಕೊಂಡೇ ಕೈಮುಗಿಯುತ್ತಾ ಒಳಮನೆಯಲ್ಲಿದ್ದ ಮಗಳು ಋತುವನ್ನು ಕೂಗಿದ. ಅಮ್ಮ ಋತು, ದಣಿಗಳು ಬಂದಿದ್ದಾರೆ, ಬಿಸಿ ಬಿಸಿಯಾಗಿ ಕಾಫಿ ತಾ ತಾಯಿ ಎಂದ. ಶಿವಯ್ಯ ಅದೆಲ್ಲ ಏನೂ ಬೇಡ, ಈಗ ಸಮಯವಿಲ್ಲ, ಮತ್ತೊಮ್ಮೆ ಬರ್ತೀನಿ ಎಂದರೂ ಕೇಳದೆ ಚಿಕ್ಕ ದಣಿಗಳು ಕೂಡ ಬಂದಿದ್ದಾರೆ, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂತಾಗಿದೆ ಎನ್ನುತ್ತಲೇ ಹೋಗಲು ಬಿಡಲಿಲ್ಲ. ಇತ್ತ ಕಾಫಿ ಮಾಡಿಕೊಂಡು ಗೆಜ್ಜೆ ಸಪ್ಪಳೆ ಮಾಡುತ್ತಾ ನಡುಮನೆಗೆ ಬಂದ ಸದ್ದಿನ ಕಡೆಗೆ ತಿರುಗಿದಾಗ ಪ್ರಥಮ್ ಮೂಕವಿಸ್ಮಿತನಾಗಿ ನೋಡುತ್ತಾ ಕೂತ ಋತುವಿನ ಅತಿ ಲಾವಣ್ಯವ ಕಂಡು. ದುಂಡನೆಯ ಮುಖ, ತಿಡ್ಡಿ ತೀಡಿದಂಥ ದೇಹ, ಹಾಲುಗಲ್ಲದ ಮುಖ, ತುಂಬು ಯೌವನ, ಕಡುಗೆಂಪು ಕಣ್ಣುಗಳು, ಸಂಪಿಗೆ ನಾಸಿಕ, ಶಂಖದಂಥ ಕಿವಿಗಳು, ಕಡುಗೆಂಪು ಅಧರಗಳು. ಮೂಕವಿಸ್ಮಿತನಾಗಿ ಕೂತವನು ಬಿಸಿ ಬಿಸಿ ಹಬೆಯಾಡುವ ಕಾಫಿಯ ಘಮಕ್ಕೆ ಎಚ್ಚೆತ್ತು ಕಾಫಿ ಕಪ್ಗಾಗಿ ಕೈಚಾಚಿದ. ಕಾಫಿ ಹೀರುತ್ತ ಶೆಟ್ಟರು ಯೋಗಕ್ಷೇಮ ವಿಚಾರಿಸುತ್ತಾ ಇನ್ನೂ ವಿದ್ಯಾಭ್ಯಾಸ ಮಾಡುತ್ತಿರುವ ಋತುವಿನ ಹಾಗೂ ಶಿವಯ್ಯನ ಆಸ್ಪತ್ರೆ ಖರ್ಚುವನ್ನು ಖರ್ಚು ವೆಚ್ಚವನ್ನು ನೋಡಿಕೊಳ್ಳುವುದಾಗಿ ಹೇಳಿದರು. ಆದರೆ ಸ್ವಾಭಿಮಾನಿ ಶಿವಯ್ಯ ಅದಕ್ಕೊಪ್ಪದೆ ನಿಭ್ಯ ಅಭ್ಯಂತರವಿಲ್ಲದಿದ್ದರೆ ನಾನು ಮಾಡುತ್ತಿದ್ದ ಕೆಲಸವನ್ನು ಮಗಳಿಗೆ ನೀಡಿದರೆ ಅವಳು ಉದ್ಯೋಗ ಮಾಡುತ್ತಲೇ ಕರೆಸ್ಪಾಂಡೆನ್ಸಲ್ಲಿ ವಿದ್ಯಾಭ್ಯಾಸ ಮುಂದುವರಿಸುತ್ತಾಳೆ ಎಂದನು. ಶಿವಯ್ಯನ ಸ್ವಾಭಿಮಾನದ ಅರಿವಿದ್ದ ಶೆಟ್ಟರು ಹೆಚ್ಚು ಬಲವಂತ ಮಾಡದೆ ಆಗಬಹುದು ಎಂದು ಒಪ್ಪಿಕೊಂಡು ನಾಳೆಯಿಂದಲೇ ಎಸ್ಟೇಟಿನ ಕೆಲಸಕ್ಕೆ ಬರಲು ಋತುವಿಗೆ ಹೇಳಿ ಶಿವಯ್ಯನಿಗೆ ಆರೋಗ್ಯದ ಕಡೆ ಗಮನ ಕೊಡಲು ಹೇಳಿ ಹೊರಟರು. ಉತ್ಸಾಹದಿಂದಲೇ ಅಪ್ಪನ ಸೇವೆ, ಎಸ್ಟೇಟಿನ ಕೆಲಸ ಮಾಡುತ್ತಿದ್ದ ಋತುವನ್ನು ನೋಡುತ್ತಾ ಶಿವಯ್ಯ ಕಣ್ಣೀರಾಗುತ್ತಿದ್ದ. ಮೊದಮೊದಲು ಎಲ್ಲವೂ ಸಲೀಸಾಗಿಯೇ ನಡೆಯುತ್ತಿತ್ತು. ಎಲ್ಲಿಯವರೆಗೆ ಎಂದರೆ ಋತು ಪ್ರಥಮ್ನ ಪರಿಚಯವಾಗಿ ಸ್ನೇಹವಾಗುವವರೆಗೆ, ಸ್ನೇಹ ಪ್ರೀತಿಯಾಗುವವರೆಗೆ. ಋತು ಎಲ್ಲವನ್ನೂ ಸಂತೋಷದಿಂದ ಉತ್ಸಾಹದಿಂದಲೇ ಮಾಡುತ್ತಿದ್ದಳು. ದಿನ ಕಳೆದಂತೆ ಎಸ್ಟೇಟನ್ನು ಸುತ್ತುಹಾಕಿ ಕೆಲಸಗಾರರನ್ನು ನೋಡಿಕೊಳ್ಳುವ ಬದಲು ಚಿಕ್ಕದಣಿಯ ಅಂತಃಪುರದಲ್ಲೇ ಹೆಚ್ಚು ಇರಲು ಶುರು ಮಾಡತೊಡಗಿದಳು. ಇಳಿಸಂಜೆಯಾಗುತ್ತಲೇ ಇನಿಯನ ಬಾಹುಬಂಧನದಲ್ಲಿದ್ದವಳು ಮನಸ್ಸಿಲ್ಲದ ಮನಸ್ಸಿನಿಂದ ಬಿಡಿಸಿಕೊಂಡು ಭಾರವಾದ ಹೆಜ್ಜೆಗಳೊಂದಿಗೆ ಮನೆಗೆ ಬರುತ್ತಿದ್ದಳು. ಮಲೆನಾಡಿನ ಮುಂಗಾರು ಮಳೆಯಲ್ಲಿ ಇನಿಯನೊಂದಿಗೆ ಎಸ್ಟೇಟಿನ ಮರಗಳನ್ನು ಸುತ್ತುತ್ತಾ ಸರಸವಾಡಿ ನೆಂದು ಬಂದವಳಿಗೆ ಏನೂ ತಿಳಿಯದ ತಂದೆ ಶಿವಯ್ಯ ಮಗಳನ್ನು ಪ್ರೀತಿಯಿಂದ ಬಳಿ ಕರೆದು ಕೂತಲ್ಲಿಯೇ ತಲೆ ಒರೆಸಿ ತೇಪೆ ಹಾಕಿದ್ದ ಬೆಚ್ಚನೆ ಕಂಬಳಿ ಹೊದಿಸಿದರೆ ಇಡೀ ದಿನ ಇನಿಯನ ಮೆತ್ತನೆಯ ಪಲ್ಲಂಗದಲ್ಲಿ ಮೆತ್ತನೆಯ ರಜಾಯಿ ಹೊದ್ದು ಸುಖವುಂಡು ಬಂದವಳಿಗೆ ಅಪ್ಪ ಹೊದಿಸಿದ ಕಂಬಳಿ ಕಂಬಳಿಯ ಕಮಟು ವಾಸನೆ ಮೂಗಿಗೆ ರಾಚುತ್ತಿತ್ತು. ಇರಿಸು ಮುರುಸು ಮಾಡಿಕೊಳ್ಳುತ್ತಿದ್ದಳು. ಹೀಗೆ ತಿಂಗಳುಗಳು ಕಳೆದು ಚಿಕ್ಕ ದಣಿಯ ಬೀಜ ತನ್ನ ಗರ್ಭದಲ್ಲಿ ಚಿಗುರುತ್ತಿರುವುದು ಅರಿವಾದಾಗ ದಿನ ಅರಿವಾದ ದಿನ ಸಣ್ಣಗೆ ಅದುರಿದಳಾದರೂ ಗ್ರೀನ್ ಗ್ರಾಸ್ ಎಸ್ಟೇಟಿನ ಒಡತಿ ನಾನು ಎಂದು ಕಲ್ಪಿಸಿಕೊಂಡು ಬೀಗುತ್ತಲೇ ಇನಿಯನಿಗೆ ವಿಷಯ ತಿಳಿದಳು. ವಿಷಯ ತಿಳಿದ ಪ್ರಥಮ್ ಸಂತೋಷ ವ್ಯಕ್ತಪಡಿಸುತ್ತಲೇ, ಅಪ್ಪಂಗೆ ಈಗ ವಿಷಯ ಹೇಳಿದ್ರೆ ಒಪ್ಪಲ್ಲ, ನಾಳೆ ಸಿದ್ಧವಾಗಿ ಬಾ, ಇದೇ ಎಸ್ಟೇಟನ್ನು ಕಾಡೋ ಕಾಯೋ ಗಡಿದೇವತೆ ಮುಂದೆ ನಿಂಗೆ ತಾಳಿ ಕಟ್ತೀನಿ, ಆಗ ಯಾರೂ ನಮ್ಮನ್ನು ವಿರೋಧಿಸಲ್ಲ ಎಂದಾಗ ಆಕಾಶಕ್ಕೆ ಮೂರೇ ಗೇಣು ಎಂಬಂತೆ ಸಂಭ್ರಮಿಸುತ್ತಾ ಬಾಚಿ ತಬ್ಬಿದ ಇನಿಯನಿಂದ ಬಿಡಿಸಿಕೊಂಡು ಮನೆ ಕಡೆ ಹೆಜ್ಜೆ ಹಾಕಿದಳು. ಇದುವರೆಗೂ ತಂದೆಯ ಬಗೆಗಿದ್ದ ನಿರ್ಲಕ್ಷ್ಯ ದೂರವಾಗಿ ತಂದೆಗೆ ಸಂತೋಷದಿಂದ ಸಿಹಿ ಅಡಿಗೆ ಮಾಡಿ ಉಣಬಡಿಸಿ ತನ್ನ ಬಾಲ್ಯವ ನೆನೆಸಿಕೊಂಡು ಅಪ್ಪನ ಮಗ್ಗುಲಲ್ಲಿ ಮಗುವಾಗಿ ಅದೇ ತೇಪೆ ಹಾಕಿ ಮಲ ಹಾಕಿದ ಕಂಬಳಿ ಕಂಬಳಿ ಹೊದ್ದು ಮಲಗಿದಳು. ಯಾಕೋ ಬೇಡ ಬೇಡವೆಂದರೂ ಕಣ್ಣೀರು ಉಕ್ಕಿ ಬರುತ್ತಿತ್ತು. ದುಃಖಕ್ಕೋ ಸಂತೋಷಕ್ಕೋ ಅರಿಯಲಾಗದೆ ಹಾಗೆಯೇ ನಿದ್ರೆಗೆ ಜಾರಿದಳು. ಬೆಳಗೆದ್ದು ಸೀರೆಯುಟ್ಟು ಅಸ್ತೆಯಿಂದ ಅಲಂಕಾರ ಮಾಡಿಕೊಂಡು ಆಶೀರ್ವಾದ ಮಾಡಿ ಅಪ್ಪ ಎಂದು ಎದುರಿಗೆ ನಿಂತ ಮಗಳನ್ನು ನೋಡಿ ಶಿವಯ್ಯ ಎಷ್ಟು ದೊಡ್ಡವಳಾಗಿದ್ದಾಳೆ ಎಂದು ಅಚ್ಚರಿಪಟ್ಟನಾದರೂ ಅದೇಕೋ ಆಶೀರ್ವದಿಸುವಾಗ ಕೈ ನಡುಗಿದವು, ಹೃದಯ ಸಣ್ಣಗೆ ಅದುರಿತು. ಕಾಪಾಡು ಗಡಿತಾಯಿ ಎಂದು ಬೇಡಿಕೊಳ್ಳುತ್ತಲೇ ಮಗಳಿಗೆ ಆಶೀರ್ವದಿಸಿ ಬೀಳ್ಕೊಟ್ಟ. ಕಾರ್ಗತ್ತಲ ಮೀರಿಸುವಂತೆ ಬಾನಿನಗಲಕ್ಕೂ ಹಬ್ಬಿಕೊಂಡ ಕಾರ್ಮೋಡಗಳು ಕಾರ್ಮೋಡಗಳ ಭದ್ರಕೋಟೆಯ ಭೇದಿಸಿಕೊಂಡು ಹೊರಬರುತ್ತಿರುವ ಮಿಂಚು ಗುಡುಗುಗಳ ರುದ್ರನರ್ತನ. ಬಿಟ್ಟು ಬಿಡೋ ಮಳೆರಾಯ ಎಂದು ಇಳೆ ಬೇಡಿದರೂ ಬಿಡದೆ ದೋ ಎಂದು ಭೋರ್ಗರೆಯುತ್ತಿರುವ ಮಳೆರಾಯ. ಬೆಳಗಿನಿಂದ ಕಾರಣ ತಿಳಿಯದೆ ದವಗುಡುತ್ತಿದ್ದ ಹೃದಯದ ಕಾರ್ ಹೃದಯ ಮಲಗಿದಲ್ಲಿ ಮಲಗಲಾಗದೆ ಕಷ್ಟಪಟ್ಟು ಮಂಚದಿಂದ ಕೆಳಗೆ ಬಿದ್ದು ಅದೇ ಅರಕ್ ಅರಕು ಕಂಬಳಿಯನ್ನೊದ್ದು ತೆವಳುತ್ತಲೇ ಬಾಗಿಲಿನವರೆಗೂ ಬಂದು ಇನ್ನೂ ಬಾರದ ಮಗಳಿಗಾಗಿ ಮಳೆರಾಯನ ಭೋರ್ಗರೆತದ ನಡುವೆಯೂ ಮಗಳ ದಾರಿ ಕಾಯುತ್ತಾ ಬಾಗಿಲಿಗೊರಗಿ ಕೂತ ಶಿವಯ್ಯ ಅದೆಷ್ಟೊತ್ತು ಕೂತಿದ್ದನೋ ದೇವರೇ ಬಲ್ಲ. ಮಳೆಯ ಆರ್ಭಟ ನಿಂತು ಊರಿನವರೆಲ್ಲ ಭೂತದರ್ಶನವಾದವರಂತೆ ಗಡಿದೇವತೆಯ ಕಡೆ ಗುಂಪು ಗುಂಪಾಗಿ ಕೂಗಾಡುತ್ತಾ ಓಡುವವರೆಗೂ ಕೂತೇ ಇದ್ದ.
ಜನಗಳ ಕೂಗ ಕೂಗಾಟದಿಂದ ಎಚ್ಚೆತ್ತು ಓಡಿ ಹೋಗುತ್ತಿದ್ದ ಒಬ್ಬರನ್ನು ಕೂಗಿ ಕರೆದು ಏನೆಂದು ಕೇಳಲು ಏನೂ ಹೇಳದೆ ಆತ, ಶಿವಯ್ಯ ಈಗ ಬಂದು ಇರು, ಎನ್ ಗಾಬರಿ ಆಗಬೇಡ, ಅಲ್ಲಿ ಋತು ಎನ್ ಎನ್ನುತ್ತಲೇ ಮುಂದೇನೂ ಹೇಳಲಾಗದೆ ಓಡಿ ಹೋದ. ಋತು ಎಂದು ಕೇಳುತ್ತಲೇ ಘಟಿಸಬಾರದ್ದೇ ಏನೋ ಘಟಿಸಿದೆ ಎಂದು ಮಿದುಳು ಹೇಳಿತಾದರೂ ಪಿತೃಹೃದಯ ಒಪ್ಪಿಕೊಳ್ಳದೆ ಏನಾಗದಿರಲಿ ಎಂದು ಗಡಿದೇವತೆಯನ್ನು ಬೇಡಿಕೊಳ್ಳುತ್ತಲೇ ಅವರಿವರು ಬಂದು ಸುದ್ದಿ ಹೇಳುವವರೆಗೂ ಕಾಯುವ ಸಮಾಧಾನವಿಲ್ಲದೆ ಮಳೆರಾಯನ ಭೋರ್ಗರೆತದಿಂದ ಗುಂಡಿ ಬಿದ್ದಿದ್ದ ಕಲ್ಲು ಮಣ್ಣಿನ ರಾಡಿ ರಸ್ತೆಯಲ್ಲಿ ಮುಳ್ಳು ಕಲ್ಲುಗಳನ್ನು ಲೆಕ್ಕಿಸದೆ ಅಂಗೈ ಹಸ್ತ ತೊಡೆ ಉಜ್ಜಿ ರಕ್ತ ಸುರಿಯುತ್ತಿದ್ದರೂ ಲೆಕ್ಕಿಸದೆ ಹೆಗಲ ಮೇಲೆ ಅದೇ ಹರಿದು ತೇಪೆ ಹಾಕಿದ್ದ ಕಂಬಳಿಯನ್ನೊದ್ದು ತೆವಳುತ್ತಲೇ ಗಡಿದೇವತೆಯ ಗುಡಿ ಬಳಿ ತಲುಪಿದ್ದ ಶಿವಯ್ಯ. ಗುಂಪುಗಟ್ಟಿದ ಜನಗಳನ್ನು ರಕ್ತಸಿಕ್ತ ಕೈಗಳಿಂದ ಸರಿಸುತ್ತಲೇ ಗುಂಪಿನ ಮಧ್ಯಭಾಗಕ್ಕೆ ತಲುಪಿದವನಿಗೆ ಬೆಳಗ್ಗೆಯನ್ನು ಒಪ್ಪವಾಗಿ ಅಲಂಕಾರ ಮಾಡಿಕೊಂಡು ಆಶೀರ್ವಾದ ಮಾಡಿಸಿಕೊಂಡು ಹೋದ ಮಗಳು ಅರೆನಗ್ನವಾಗಿ ಹೆಣವಾಗಿ ಬಿದ್ದಿರುವ ಅಲ್ಲಲ್ಲಿ ಅಲ್ಲಿನ ದೃಶ್ಯ ಕಂಡು ಭೂಮಿ ಬಾಯಿ ಬಿಡಬಾರದೆ ಎನ್ನಿಸಿ ಅರೆಕ್ಷಣ ಉಸಿರು ನಿಂತಿತು. ತಕ್ಷಣ ಸಾವರ್ ಸಾವರಿಸಿಕೊಂಡ ತಂದೆ ಹೃದಯ ಸುತ್ತಲೂ ನೋಡಿತು. ಹೆಂಗಳೇರು ಊರ ಮಗಳಿಗೆ ಹೊರಗಿದ ಒದಗಿದ ಸ್ಥಿತಿ ನೋಡಿ ಕಣ್ಣೀರಾಗಿದ್ದರೆ, ಪೊಲೀಸ್ ಬರುವವರೆಗೂ ಬಾಡಿ ಮುಟ್ಟಿದರೆ ಎಲ್ಲಿ ನಮ್ಮ ಕಡೆ ಕೇಸ್ ತಿರುಗುವುದೋ ಎಂದು ಹಾಗೆ ನಿಂತವರು ಕೆಲವರು. ಇನ್ನು ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ನಡೆದ ದುರ್ಘಟನೆ ಹಂಚಿಕೊಳ್ಳಲು ಆಕೆಯದೊಂದು ಆಕೆಯೊಂದು ಹೆಣ್ಣು ಎನ್ನುವುದನ್ನು ಮರೆತು ಫ್ಲೋ ಫೋಟೋ ಕ್ಲಿಕ್ಕಿಸುತ್ತಿದ್ದವರು ಹಲವರು. ಮ ಮಗಳ ಮಾನ ಕಾಪಾಡುವ ಜವಾಬ್ದಾರಿ ಹೊತ್ತ ತಂದೆ ಒದ್ದಿದ್ದ ಹರಕಲು ಕಂಬಳಿಯನ್ನು ಮಗಳ ಮೃತದೇಹಕ್ಕೆ ಹೊದಿಸಿ ಮಗಳೇ ಎಂದು ಬಾನು ಭುವಿ ಒಂದಾಗುವಂತೆ ಒಮ್ಮೆ ಗರ್ಜಿಸಿದ್ದು ಅಷ್ಟೇ. ಮತ್ತದೇ ನೀರವ ಮೌನ. ಮಗಳೊಂದಿಗೆ ಇಹ ಇಹ ಯಾತ್ರೆಯನ್ನು ಮುಗಿಸಿದ್ದ ಶಿವಯ್ಯ. ಮುಕ್ತಾಯ. ದಯವಿಟ್ಟು ಕ್ಷಮಿಸಿ, ಮಧ್ಯೆ ಅಲ್ಲಲ್ಲಿ ತೊಡರಿಸ್ತು. ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.